ನಮಸ್ಕಾರ ಪ್ರೈಸ್ತ ಲಾರ್ಡ್ ಜೀಸಸ್ ಎಲ್ಲ ನನ್ನ ಪ್ರೀತಿಯ ದೇವಜನರೇ ನನ್ನ ಪ್ರೀತಿಯ ಸಹೋದರಿ ಸಹೋದರ ಮತ್ತೊಂದು ಶುಭ ದಿನದಲ್ಲಿ ನಿಮ್ಮೆಲ್ಲರನ್ನು ನೋಡುವುದು ದೇವರ ವಾಕ್ಯವನ್ನು ನಿಮ್ಮ ಮನೆಗಳಲ್ಲಿ ನಿಮ್ಮ ಮನಸ್ಸುಗಳಿಗೆ ಮುಟ್ಟುವಂತೆ ತನ್ನ ವಾಕ್ಯದಿಂದ ಮಾತನಾಡುವುದು ತುಂಬ ಸಂತೋಷಕರವಾದ ವಿಷಯ ಬೆಳಿಗ್ಗೆ ಎದ್ದು ಮನುಷ್ಯರ ಮಾತುಗಳನ್ನು ಕೇಳಿಸಿಕೊಳ್ಳುವುದಕ್ಕಿಂತ ದೇವರ ನುಡಿಗಳನ್ನು ಕೇಳಿಸಿಕೊಂಡು ನಮಗೆ ಧೈರ್ಯ ನಂಬಿಕೆಯನ್ನು ಹುಟ್ಟಿಸುವ ಕಾರ್ಯಗಳನ್ನು ನಾವು ಸಕಾರಾತ್ಮಕವಾಗಿ ತೆಗೆದುಕೊಳ್ಳುವಾಗ ಆ ದಿನ ನಮ್ಮ ಹೋರಾಟಗಳು ಪ್ರಯಾಸಗಳೆಲ್ಲವೂ ಸುಲಭ ಅನಿಸುತ್ತವೆ ದೈವಶಕ್ತಿ ನಮ್ಮಲ್ಲಿ ಆವರಿಸಿಕೊಳ್ಳುತ್ತದೆ ಆಗ ನಮಗೆ ಅದು ಪ್ರಯೋಜನಕರವಾಗಿರುತ್ತದೆ ಪ್ರೀತಿ ದೇವಜನವೇ ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ ದೇವರಿಗೆ ಸ್ತೋತ್ರ ಈ ದಿನದ ವಾಕ್ಯದಲ್ಲಿ ನಾವು ನೋಡಿದರೆ ಪ್ರೀತಿಯಿಂದ ಏನಾದರೂ ನಾವು ಸಾಧಿಸಬಹುದೇ ಹೊರತು ದ್ವೇಷದಿಂದ ಸಾಧಿಸೋಕ್ಕೆ ಆಗಲ್ಲ ಯಾಕೆಂದರೆ ಪ್ರೀತಿಗೆ ಒಂದು ಪವರ್ ಇದೆ ದ್ವೇಷಕ್ಕೆ ಪವರನ್ನು ತೆಗೆಯುವಂಥದ್ದಾಗಿದೆ ಈ ದಿನಗಳಲ್ಲಿ ದೇವರು ಲೌಕಿಕವಾದಂಥ ಆಲೋಚನೆಗಳನ್ನು ಕೊಟ್ಟು ನಮ್ಮನ್ನು ಕೆಲವು ಕಾಲ ಸಕ್ಸಸ್ಫುಲ್ ಮಾಡೋದಿಲ್ಲ ದೈವಿಕ ಆಲೋಚನೆಗಳನ್ನು ಕೊಟ್ಟು ಯುಗ ಯುಗಾಂತರಗಳಿಗೂ ನಾವು ಜಯವೀರರಾಗುವಂತೆ ದೇವರು ಮಾಡುತ್ತಾನೆ ಹಾಗಾದರೆ ಬನ್ನಿ ದೇವರ ವಾಕ್ಯ ಇವತ್ತು ಏನು ಹೇಳುತ್ತ ನಾವು ನೋಡೋಣ ಇದರದು ಮುಖ್ಯವಾದಂಥ ದೇವರ ವಾಕ್ಯ ಯೋಹಾನನ ಸ್ವಾರ್ತೆ ಹದಿಮೂರನೆಯ ಅಧ್ಯಾಯ ಮೂವತ್ತ ನಾಲ್ಕನೆಯ ವಚನ ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ ದೇವಜನವೇ ಲೋಕದ ನಿಯಮ ಬೇರೆ ಕೊಡುವವರನ್ನು ಪ್ರೀತಿಸು ನಿನಗೆ ಸಹಾಯ ಮಾಡುವವರನ್ನು ಪ್ರೀತಿಸು ಜೊತೆಯಲ್ಲಿರುವವರನ್ನು ಪ್ರೀತಿಸು ಸ್ವಂತದವರನ್ನು ಪ್ರೀತಿಸು ಸ್ನೇಹಿತರನ್ನು ಪ್ರೀತಿಸು ಈ ರೀತಿಯಾಗಿ ನಿಮಗೆ ಇಷ್ಟ ಪ್ರಕಾರವಾಗಿ ನಡ್ಕೊಂಡ್ರೆ ನಿಮ್ಮನ್ನು ಮೆಚ್ಚಿಸುವ ರೀತಿಯಲ್ಲಿ ನೀವು ಅವರು ನಡ್ಕೊಂಡ್ರೆ ಅವರನ್ನು ಪ್ರೀತಿಸು ಎಂದು ಲೋಕ ಹೇಳುತ್ತದೆ ಆದರೆ ಬೈಬಲ್ ಏನು ಹೇಳುತ್ತೆ ಗೊತ್ತಾ ದೇವರೇನು ಹೇಳ್ತಾರೆ ಗೊತ್ತಾ ದೇವರು ಹೇಳೋದು ಎಲ್ಲರನ್ನು ಪ್ರೀತಿಸು ಎಂಬುದಾಗಿ ಹಾಗಾದರೆ ನೀವು ಕೇಳಬಹುದು ನನ್ನನ್ನು ದ್ವೇಷಿಸುವವರನ್ನು ನನ್ನನ್ನು ವಿರೋಧಿಸುವವರನ್ನು ನನಗೆ ಮೋಸ ಮಾಡಿದವರನ್ನು ನನ್ನ ನನ್ನ ಕುರಿತಾಗಿ ಇಲ್ಲ ಸಲ್ಲದ್ದನ್ನು ಬೇರೆಯವರಿಗೆ ಹೇಳಿ ನನಗೆ ವಿರೋಧವಾಗಿ ಎಬ್ಬಿಸಿ ನನ್ನ ಮಾನವನ್ನು ಕಳೆದು ನನಗೆ ಬರಬೇಕಾದದ್ದನ್ನು ಹೊಂದಿಕೊಂಡು ನನಗೆ ವಿರೋಧವಾಗಿ ಜೀವಿಸಿದಂಥ ಆ ವ್ಯಕ್ತಿಯನ್ನು ನಾನು ಯಾಕೆ ಪ್ರೀತಿಸಬೇಕು ನಾನು ಯಾಕೆ ಅವರಿಗೆ ನಾನು ಒಳ್ಳೆಯದನ್ನು ಬಯಸಬೇಕು ಎಂದು ನೀವು ಅಂದುಕೊಳ್ಳುತ್ತಿರಬಹುದು ಆದರೆ ದೈವ ಗುಣ ದೈವ ಲಕ್ಷಣ ಪ್ರೀತಿಯಾಗಿದೆ ಎಲ್ಲದರಲ್ಲಿಯೂ ಶ್ರೇಷ್ಠವಾದದ್ದು ಪ್ರೀತಿ ಎಂದು ಬೈಬಲ್ ಹೇಳುತ್ತದೆ ಹಾಗಾದರೆ ಇವತ್ತು ನಾವು ಎರಡು ಕುಟುಂಬಗಳಲ್ಲಿ ಸಹೋದರರ ಮಧ್ಯದಲ್ಲಿ ಪ್ರೀತಿಯನ್ನು ಹೇಗೆ ಅವರು ಮಾಡಲಿಕ್ಕೆ ಸಾಧ್ಯವಾಯಿತು ಎಂಬುದನ್ನು ವಾಕ್ಯದ ಆಧಾರದ ಮೇಲೆ ನಾವು ನೋಡಿಕೊಳ್ಳೋಣ ಒಬ್ಬರು ಅವರ ಜೀವಿತದಲ್ಲಿ ಹೇಗೆಂದರೆ ಹಿಂಸೆ ಮಾಡಿ ಮಾರಿಬಿಟ್ಟು ತಂದೆಗೆ ಸುಳ್ಳು ಹೇಳಿ ಮಗ ಸತ್ತೋದು ಅಂತ ಹೇಳಿದಂಥ ಒಂದು ಕುಟುಂಬ ಇನ್ನೊಂದು ಕುಟುಂಬ ತನಗೆ ಬರಬೇಕಾದ ಆಶೀರ್ವಾದಗಳನ್ನು ಕಸ್ಕೊಂಡು ಓಡಿ ಹೋದವನು ಅದು ಇನ್ನೊಂದು ಕುಟುಂಬ ಇನ್ನೂ ಒಂದು ಒಂದು ಕುಟುಂಬ ಇದೆ ಎಲ್ಲ ಹಾಳು ಮಾಡಿ ಹಿಂತಿರುಗಿ ಬಂದರೂ ತಿರುಗಿ ತಂದೆ ಅವನಿಗೆ ಪಾಲು ಕೊಟ್ಟು ಅವನನ್ನು ಪ್ರೀತಿ ಮಾಡು ಎಂದು ಹೇಳುವಂಥ ಇನ್ನೊಂದು ಘಟನೆ ಹಾಗಾದರೆ ಬೈಬಲಲ್ಲಿ ಸಹೋದರರ ಮಧ್ಯೆ ಕುಟುಂಬಗಳ ಮಧ್ಯೆ ಮೋಸವಾದ ಮೋಸ ಮಾಡಿದ ಮಾರಿಬಿಟ್ಟ ನೋವುಪಡಿಸಿದ ವ್ಯಕ್ತಿಗಳನ್ನು ಪ್ರೀತಿಸೋದು ಹೇಗೆ ಎಂದು ಬೈಬಲ್ ನಮಗೆ ಹೇಳಿಕೊಡುತ್ತಾ ಇದೆ ಹಾಗಾದರೆ ನೋಡಿ ಈ ವಾಕ್ಯವನ್ನು ಗಮನಿಸಿರಿ ದೇವರು ಹೇಳುತ್ತಾನೆ ಇಲ್ಲ ದೇವರ ವಾಕ್ಯ ಹೇಳುತ್ತದೆ ನಾನು ಒಂದು ಹೊಸ ಆಜ್ಞೆಯನ್ನು ನಿಮಗೆ ಕೊಡುತ್ತೇನೆ ಆ ಹೊಸ ಆಜ್ಞೆ ಏನಪ್ಪ ಎಂದು ಹೇಳಿದರೆ ಪ್ರೀತಿ ಮಾಡುವಂಥದ್ದು ನಾನು ಹೇಳಿದ್ನಲ್ವ ಲೋಕ ಪ್ರೀತಿಸುವುದಿಲ್ಲ ಲೋಕಕ್ಕೆ ಇಷ್ಟ ಇಲ್ಲದೆ ಇರುವಂಥ ಪದ ಪ್ರೀತಿ ಆದರೆ ಆ ಪ್ರೀತಿಯನ್ನು ಹೇಗೆ ನೋಡುತ್ತಾರೆ ಗೊತ್ತಾ ಶಾರೀರಿಕವಾಗಿ ನೋಡುತ್ತಾರೆ ಅಂದವಾಗಿರುವಂಥವ್ರನ್ನ ನೋಡುತ್ತಾರೆ ಹಣ ಇರುವವರನ್ನ ನೋಡುತ್ತಾರೆ ಒಳ್ಳೆ ಜ್ಞಾನ ವಿವೇಕಗಳಿರುವಂಥವರು ಹೆಸರುಳ್ಳವರನ್ನು ನೋಡುತ್ತಾರೆ ಅಂಥವರನ್ನು ಪ್ರೀತಿಸ್ತಾರೆ ಆದರೆ ನಮ್ಮ ಮನಸ್ಸನ್ನು ಒಳ್ಳೆತನವನ್ನು ನಮ್ಮ ತ್ಯಾಗವನ್ನು ಪ್ರೀತಿಸೋದು ತುಂಬ ಕಡಿಮೆ ಆದರೆ ಜನರು ಕಾಣುವ ಹಣವನ್ನು ಅಲ್ವಾ ಗುಣವನ್ನು ಪ್ರೀತಿಸಲ್ಲ ಹಣವನ್ನು ಪ್ರೀತಿಸ್ತಾರೆ ಆದರೆ ದೇವರು ಹೇಳುತ್ತಾನೆ ನಾನು ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ ಇದರಿಂದ ಲಾಭ ಏನು ಅಂತ ನೀವು ಅಂದುಕೊಳ್ಳುತ್ತಾ ಇರಬಹುದು ಖಂಡಿತ ಇದರ ಲಾಭಗಳನ್ನು ಕೂಡ ನಾವು ವಾಕ್ಯದಲ್ಲಿ ನೋಡೋಣ ಯಾಕೆಂದರೆ ಪ್ರೀತಿ ಮಾಡಿ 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 ಕೊನೆಗೆ ನಮ್ಮ ಕೈಯಲ್ಲಿ ಏನೂ ಇರಲ್ಲ ಕೊಟ್ಟು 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 ಕೆಲವರು ಅಂದು ಕೊಡ್ತಾರೆ ಕೊಟ್ಟು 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 ನನ್ನ ಹತ್ರನೇ ಏನು ಇಲ್ದಿರ ಆಗಿಬಿಟ್ಟಿದೆ ನಾನು ಈ ಥರ ಮಾಡಿದ್ರಿಂದಲೇ ಈಗ ಸ್ಥಿತಿಗೆ ಬಂದಿದ್ದೇನೆ ಅಂತ ನೀವು ಅಂದುಕೊಳ್ತಾ ಇರಬಹುದು ಆದರೆ ಅದರಿಂದ ಪ್ರಯೋಜನ ಏನು ಆಶೀರ್ವಾದ ಏನು ವಾಕ್ಯ ಏನು ಹೇಳುತ್ತೆ ಎಂಬುದನ್ನು ನಾವು ಸ್ವಲ್ಪ ಗಮನಿಸಿ ನೋಡಿಕೊಳ್ಳೋಣ ಮೊಟ್ಟ ಮೊದಲನೇದಾಗಿ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂದು ಹೇಳುತ್ತಾ ಇದ್ದರು ಹಾಗಾದ್ರೆ ಸ್ವಾಮಿ ನಮ್ಮನ್ನು ಹೇಗೆ ಪ್ರೀತಿಸಿದರು ಯೇಸು ಸ್ವಾಮಿ ಹೇಗೆ ಪ್ರೀತಿಸಿದರು ನಾವು ಆತನನ್ನು ಹಿಂಸೆ ಪಡಿಸಿದಾಗ ಅಂದರೆ ಜನ ಶಿಲಿವೆಗಾಕಿದಾಗಲೂ ವಿರೋಧಿಸಿದಾಗಲೂ ತಪ್ಪು ಕಂಡು ಹಿಡಿದಾಗಲೂ ಆತನಿಗೆ ತೊಂದರೆಯನ್ನು ಕೊಟ್ಟಾಗಲೂ ಯೇಸು ಸ್ವಾಮಿ ಅವರನ್ನು ಪ್ರೀತಿ ಮಾಡಿದರು ಈ ದಿನವೂ ಅಷ್ಟೇ ನಾವೇನು ಪುಣ್ಯಕ್ರಿಯೆಗಳನ್ನು ಮಾಡಿ ನಾವು ಎಲ್ಲ ಕಾರ್ಯಗಳಲ್ಲಿ ಸರಿಯಾಗಿದ್ದುಕೊಂಡು ದೇವರ ಕೃಪೆಯನ್ನು ಹೊಂದಿದವರಲ್ಲ ನಾವು ವಿರೋಧಿಗಳೇ ಒಂದಲ್ಲ ಒಂದು ದಿವಸ ನೆನ್ನೆ ದಿನವನ್ನು ಯೋಚನೆ ಮಾಡಿರಿ ನೀವೇನು ಪಾಪ ಮಾಡಲಿಲ್ವಾ ತಪ್ಪು ಮಾಡಲಿಲ್ವಾ ಮಾಡಿದ್ದೀವಿ ಆದರೂ ದೇವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾನೆ ಆದರೂ ದೇವರು ನಿಮ್ಮನ್ನು ಹಿಂದೆ ಹಾಕ್ಕೊಂಡು ಬರ್ತಾ ಇದ್ದಾನೆ ಅದು ಬಹಳವಾದ ಮುಖ್ಯವಾದ ವಿಷಯ ಈಗ ಮೊದಲನೇ ವ್ಯಕ್ತಿ ಬೈಬಲಲ್ಲಿ ನಾವು ನೋಡ್ತಾ ಇದ್ದೇವೆ ಈಗ ನೀವು ನೋಡುತ್ತೀರ ಯೋಸೇಪನ ಕುರಿತಾಗಿ ಯೋಸೇಪನ ಅಣ್ಣಂದಿರು ಅವನನ್ನು ದ್ವೇಷಿಸಿದರು ಆದರೆ ಯೋಸೇಪನವರನ್ನು ಪ್ರೀತಿಸಿದನು ನೋಡಿ ಅವರಿಗೆ ಊಟವನ್ನು ತೆಗೆದುಕೊಂಡು ಹೋಗಿ ಕೊಡ್ತಾ ಇದ್ದಾನೆ ಯೋಸೇಪನು ಅಣ್ಣಂದಿರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದಾನೆ ನನ್ನ ಅಣ್ಣಂದಿರು ಎಂಬ ಪ್ರೀತಿ ಯೋಸೇಪನಲ್ಲಿತ್ತು ಆದರೆ ಅಣ್ಣಂದಿರಿಗೆ ಅವನ ಮೇಲೆ ಪ್ರೀತಿ ಇರಲಿಲ್ಲ ಯಾಕೆಂದರೆ ತಂದೆ ಇವನನ್ನೇ ಪ್ರೀತಿಸ್ತಾನೆ ಅವನಿಗೆ ಹೊಸ ಬಟ್ಟೆಯನ್ನು ತಂದು ಕೊಡ್ತಾನೆ ನಾವ್ಯಾಕೆ ಇವನನ್ನು ಪ್ರೀತಿಸಬೇಕು ಅಂತ ದ್ವೇಷಿಸಿದರು ಆಯಿತು ಅಲ್ಲಿ ಅವನನ್ನು ಬಾವಿಗೆ ಹಾಕಿದರು ಮಾರಿಬಿಟ್ರು ಹೋಗ್ಬಿಟ್ಟ ಈ ದಿನ ಹೇಗೋ ದೇವರವನನ್ನು ಯೋಸೇಪನನ್ನು ಪ್ರಧಾನಮಂತ್ರಿ ಮಾಡಿಬಿಟ್ಟಿದ್ದಾನೆ ಈಗ ಅವನಿಗೆ ಒಳ್ಳೆಯ ಅವಕಾಶ ನನ್ನನ್ನು ಹಿಂಸೆ ಪಡಿಸಿದಂಥ ನನ್ನ ಅಣ್ಣಂದಿರನ್ನು ನಾನು ಸೇಡ್ ತೀರಿಸ್ಕೊಳ್ಬೇಕು ಎಂದು ಅಂದುಕೊಳ್ಳಬಹುದಾಗಿತ್ತು ಆದರೆ ಅವನು ಸೇಡ್ ತೀರಿಸ್ಕೊಳ್ಳಿಲ್ಲ ನೋಡಿ ಅವಕಾಶ ಇದ್ದಾಗಲೂ ಕೂಡ ಮಾಡದೇ ಇರುವಂಥವನೇ ನಿಜವಾದ ವ್ಯಕ್ತಿ ಯೋಸೇಪನಿಗೆ ಅವಕಾಶ ಇತ್ತು ಅವನ ಅಣ್ಣಂದಿರ ಮೇಲೆ ದ್ವೇಷ ಇರಬಹುದಾಗಿತ್ತು ಆದರೆ ಅವರನ್ನು ನೋಡಿದ ತಕ್ಷಣ ಇವನಿಗೆ ಅವರ ಮೇಲೆ ಪ್ರೀತಿ ಉಕ್ಕಿ ಬಂತು ಸಹೋದರ ಪ್ರೀತಿ ನನ್ನ ಅಣ್ಣಂದಿರು ಅಂದರೆ ತನಗೆ ಮಾಡಿ ತಂದೆಯ ಪ್ರೀತಿಯಿಂದ ದೂರ ಮಾಡಿದರು ತಂದೆಯ ಮನೆಯಿಂದ ದೂರ ಮಾಡಿದರು ತನ್ನನ ಸೇವಕರಿಗೆ ಒಪ್ಪಿಸಿಕೊಟ್ಟುಬಿಟ್ಟ ದೂರ ದೇಶಕ್ಕೆ ಕಳಿಸಿಬಿಟ್ರು ದಿಢೀರ್ನ ಯಾರನ್ನಾದರೂ ಊರು ಬಿಟ್ಟು ಅಂತ ಹೇಳಿದ್ರೆ ಹೆಂಗಿರುತ್ತೆ ನೀವೇ ಆಲೋಚನೆ ಮಾಡಿ ತುಂಬ ವೇದನಕರವಾಗಿರ್ತದಲ್ವಾ ನಾವು ವಿದ್ಯಾಭ್ಯಾಸಕ್ಕೆ ಹೋಗುವಾಗ ಕೆಲಸಕ್ಕೆ ಹೋಗುವಾಗ ಬೇರೆ ಯಾವುದೋ ಕಾರಣಕ್ಕೆ ಬೇರೆ ಊರಿಗೆ ಹೋಗಬೇಕಾದ್ರೆ ಸ್ವಂತ ಊರನ್ನು ಹೋಗಿ ಬಿಟ್ಬಿಟ್ಟು ಹೋಗೋಕ್ಕೆ ಆಗಲ್ಲ ಇದ್ದ ಸ್ಥಳದಲ್ಲಿಯೇ ಇರಬೇಕನ್ನಿಸುತ್ತದೆ ಅದೇ ತಂದೆಗೆ ತಂದೆಯ ಪ್ರೀತಿಯಿಂದ ಕುಟುಂಬದ ಪ್ರೀತಿಯಿಂದ ಯೋಸೇಪನನ್ನು ದೂರ ಮಾಡಿದರೂ ಕೂಡ ಯೋಸೇಪು ಅವನನ್ನು ಪ್ರೀತಿ ಮಾಡಿದರು ಅವರನ್ನು ಯೋಸೇಪುನ ಪ್ರೀತಿ ಮಾಡಿ ಅವರ ಭವಿಷ್ಯಕ್ಕೆ ಬೇಕಾಗಿರುವ ಎಲ್ಲವನ್ನು ಮಾಡಿಕೊಟ್ಟರು ನನ್ನ ಪ್ರಿಯದೇ ವಿಶ್ವದ ಮೋಸ ಮಾಡಿದರು ಇವನ ವಿಷಯದಲ್ಲಿ ತಂದೆಗೆ ಸುಳ್ಳು ಹೇಳಿದರು ಮಾರಿಬಿಟ್ಟು ಹಣ ತೆಗೆದುಕೊಂಡರು ಇಂಥವ್ರನ್ನ ಪ್ರೀತಿ ಮಾಡೋಕ್ಕಾಗುತ್ತಾ ನಿಮ್ಮ ಜೀವಿತದಲ್ಲಿ ನನ್ನ ಜೀವಿತದಲ್ಲಿ ಇರೋ ತೀರ ಯಾರಾದರೂ ಇದ್ದರೆ ನಾವು ನಿಜವಾಗಿಯೂ ಪ್ರೀತಿ ಮಾಡೋಕ್ಕಾಗುತ್ತಾ ನಮ್ಮ ಮನೆಗಳಲ್ಲಿ ಕೆಲವು ಸಾರಿ ನಮಗೆ ಮೋಸ ಮಾಡಿ ಕೆಟ್ಟದ್ದು ಮಾಡಿ ನಮ್ಮನ್ನು ಉಪಯೋಗಿಸಿಕೊಂಡು ನಿಂದನೆ ಮಾಡಿ ಕಿರಿಕಿರಿ ಮಾಡಿ ತೊಂದರೆ ಕೊಟ್ಟವರನ್ನ ಪ್ರೀತಿ ಮಾಡೋಕ್ಕೆ ನಮಗಾಗುತ್ತಾ ನಮಗೆ ಅಸಾಧ್ಯ ಅನಿಸುತ್ತದೆ ಆದರೆ ಯೇಸು ಸ್ವಾಮಿ ದೇವರು ಹೇಳ್ತಾನೆ ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ ಆಜ್ಞೆ ಏನಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಪ್ರೀತಿ ಬಹಳ ಪ್ರಾಮುಖ್ಯವಾಗಿರುವಂಥದ್ದು ಎಂದು ನಾವು ನೋಡುತ್ತಾ ಇದ್ದೇವೆ ಪ್ರೀತಿಯ ದೇವಿ ಜನವೇ ಮೊದಲ ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನನ್ನ ಮಗನಾದ ಮಾರ್ಕನು ಸಹ ಒಂದನೆ ಹೇಳುತ್ತಾನೆ ಪ್ರೀತಿಯಿಂದ ಮುದ್ದಿಟ್ಟು ಒಬ್ಬರನ್ನೊಬ್ಬರು ಹೊಂದಿಸಿರಿ ಕ್ರಿಸ್ತನಲ್ಲಿರುವ ನಿಮ್ಮೆಲ್ಲರಿಗೂ ಶಾಂತಿ ಇದರಲ್ಲಿ ಇಲ್ಲಿ ಹೇಳುತ್ತಾ ಇದೆ ಮಾತು ಪ್ರೀತಿಯಿಂದ ಮುದ್ದಿಟ್ಟು ಒಬ್ಬರನ್ನೊಬ್ಬರು ಒದ್ದ ಹೊಂದಿಸಿರಿ ಸಭೆಗಳಲ್ಲಿ ಪ್ರಾರ್ಥನೆಗಳಲ್ಲಿ ಒಂದೇ ಜಾಗದಲ್ಲಿ ಕುಳಿತುಕೊಂಡು ಪ್ರಾರ್ಥಿಸುವ ಆರಾಧಿಸುವವರ ಮಧ್ಯೆ ವಿರೋಧ ಕೋಪ ಕ್ಷಮೆ ಇಲ್ಲ ಈ ವಾಕ್ಯವನ್ನು ಕೇಳುತ್ತಿರುವ ನೀವು ಯಾರೇ ಆಗಿರ್ಬೋದು ನಿಮಗೆ ಯಾರ ಮೇಲಾದರೂ ಕೋಪ ಇದೆಯಾ ಕಕ್ಷೆ ಇದೆಯಾ ಅವ್ರನ್ನ ಮಾತಾಡ್ತಾ ಇಲ್ವಾ ಕ್ಷಮಿಸಲಿಲ್ವಾ ಏಸು ಸ್ವಾಮಿ ಕೇಳ್ತಾ ಇದ್ದಾರೆ ನಾನು ಮಾಡಿದ ಮೇರೆಗೆ ನೀವು ಮಾಡಲಿಲ್ಲವಾದರೆ ನನ್ನ ಮಕ್ಕಳೇ ಅಲ್ಲ ನೀವು ಹಾಗಾದರೆ ನೀವು ನಾನು ಕ್ಷಮಿಸುವವರಾಗಿರಬೇಕು ಪ್ರೀತಿಸಿದರೆ ಕ್ಷಮೆ ಬಂದು ಬಿಡುತ್ತದೆ ನೋಡಿ ಅದೇ ಮುಖ್ಯವಾದದ್ದು ನೀವು ಕ್ಷಮಿಸಿಲ್ಲ ಅಂದ್ರೆ ಪ್ರೀತಿಸಕ್ಕಾಗಲ್ಲ ಪ್ರೀತಿಯನ್ನು ನಿಮಗೆ ಇನ್ನೊಂದು ಘಟನೆಯನ್ನು ನಾನು ನಿಮಗೆ ಹೇಳ್ತೇನೆ ಆ ಘಟನೆ ನಿಮಗೆ ಗೊತ್ತಿದೆ ಯೋ ಯಾಕೋಬನು ಮತ್ತು ಯೇ ಸಾವನ ಕತೆ ಏಸಾವನು ದೊಡ್ಡವನು ಆದರೆ ಯಾಕೋಬನು ಚಿಕ್ಕವನು ಈ ಚಿಕ್ಕವನಾದ ಯಾಕೋಬನು ಅಣ್ಣನಿಗೆ ಸಿಗಬೇಕಾದಂತ ಆ ಒಂದು ಏನು ಜ್ಯೇಷ್ಠತ್ವವನ್ನು ಪಡ್ಕೊಂಡ ಅದು ಒಂದು ರೀತಿಯಾಗಿ ಮೋಸ ಅನಿಸುತ್ತೆ ಇನ್ನೊಂದು ರೀತಿಯಾಗಿ ಅದು ನೋಡಿದ್ರೆ ನ್ಯಾಯ ಅನಿಸುತ್ತೆ ಯಾಕೆಂದರೆ ಹುಟ್ಟಿದ್ದು ಯು ಎಸ್ ಜ್ಯೇಷ್ಠನಾದರೂ ಕೂಡ ಅದನ್ನು ಮಾರಿಬಿಟ್ಟ ಒಂದು ರೀತಿಯಾಗಿ ಅದು ಸರಿ ಇನ್ನೊಂದು ರೀತಿಯಾಗಿ ಅದು ತಪ್ಪು ಈಗ ಏನಾಯಿತು ಯಾಕೋಬ್ಬನು ರಾತ್ರೋ ರಾತ್ರಿ ಓಡೋಗ್ಬಿಟ್ಟ ತಾಯಿಯ ಸಹಾಯದಿಂದ ಯಾಕೋಬನ ಏನು ಮಾಡ್ಬಿಟ್ಟ ರಾತ್ರಿ ಓಡೋಗ ಓಡೋದಾ ಎಲ್ಲೋದ ಏನಾದೋ ಗೊತ್ತಿಲ್ಲ ಕೊನೆಗೆ ಒಂದು ದಿವಸ ಏಸಾವನಿಗೆ ಗೊತ್ತಾಯಿತು ನಿನ್ನ ಆಶೀರ್ವಾದವನ್ನೆಲ್ಲ ಮೋಸ ಮೋಸವಾಗಿ ತೆಗೆದುಕೊಂಡ ನಿನ್ನ ತಮ್ಮ ಬರ್ತಾ ಇದ್ದಾನೆ ಈಗ ಏಸಾವನು ಯಾಕೋಬನು ಎದುರುಗೊಳ್ತಾ ಇದ್ದಾರೆ ಆದರೆ ದೇವಜನವಿ ಏನಾಯಿತು ಗೊತ್ತಾ ಯಾಕೋಬನಿಗೆ ಒಂದು ಭಯ ಇತ್ತು ನನ್ನ ಅಣ್ಣನನ್ನು ನನ್ನನ್ನು ಏನು ಮಾಡ್ತಾನೋ ಅದಕ್ಕೆ ಎರಡು ಪಾಳೆಯ ಮಾಡಿಬಿಟ್ಟ ಆದರೆ ಪರಿಸ್ಥಿತಿಯಲ್ಲಿ ಏನಾಯಿತು ಗೊತ್ತಾ ಇಬ್ಬರು ಒಬ್ಬರನ್ನೊಬ್ಬರು ನೋಡಿದಾಗ ಒಬ್ಬರಿಗೊಬ್ಬರು ಮುದ್ದಿಟ್ಟು ಒಬ್ಬರನ್ನೊಬ್ಬರು ಹೊಂದಿಸಿ ಒಬ್ಬರೊಬ್ಬರು ಎಷ್ಟು ಸಂತೋಷವಾಗಿ ಅವರೇನಾಗ್ತಾರೆ ಗೊತ್ತಾ ಒಳ್ಳೆಯ ರೀತಿಯಲ್ಲಿ ಮಾರ್ಪಡ್ತಾರೆ ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು ನಾನು ಕೂಡ ನಮ್ಮ ಸಹೋದರರ ಕುರಿತು ನಮಗೆ ಮೋಸ ಮಾಡಿದ ತೊಂದರೆ ಮಾಡಿದ ವಿರೋಧ ಮಾಡಿದ ವಂಚನೆ ಮಾಡಿದ ನಮಗೆ ಬರಬೇಕಾದದ್ದನ್ನು ಪಡ್ಕೊಂಡವರನ್ನ ಪ್ರೀತಿಸುವ ವಂದಿಸುವ ಮುದ್ದಿಡುವ ಮನಸ್ಸು ನಮಗಿದೆಯಾ ಒಂದೇ ಸಭೆಯಲ್ಲಿ ಒಂದೇ ಕುಟುಂಬದಲ್ಲಿ ನಾವು ಇದನ್ನು ಒಪ್ಕೊಳ್ತೇವೆ ನನಗೆ ಗೊತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವೇನು ಮಾಡ್ತೀರಾ ಹೌದು ವಾಕ್ಯ ಹೇಳ್ತಾ ಇದೆ ನಾನು ಮಾಡಬೇಕು ನಾನು ಈ ರೀತಿ ನಡ್ಕೊಳ್ಬೇಕು ಅಂತ ಹೋಗ್ತೀರಾ ನೀವು ಹತ್ತಿರಕ್ಕೆ ಹೋದಷ್ಟು ಅವರು ದೂರವಾಗ್ತಾರೆ ನೀವು ಪ್ರೀತಿ ಮಾಡಿದಷ್ಟು ಅವರು ದ್ವೇಷ ಮಾಡ್ತಾರೆ ನಿಜ ಅಲ್ವಾ ನೀವೆಷ್ಟೇ ಪ್ರೀತಿ ಮಾಡಿದ್ರು ಅವರು ದ್ವೇಷ ಮಾಡ್ತಾ ಹೋಗ್ತಾ ಇರ್ತಾರೆ ಪ್ರೇರೇ ಏಸಪ್ಪ ಏನು ಹೇಳ್ಕೊಡ್ತಾರೆ ಗೊತ್ತಾ ನಿನ್ನ ಕೆಲಸ ನೀನು ಮಾಡು ಅವರು ನಿನ್ನನ್ನು ದ್ವೇಷ ಮಾಡ್ತಾರೋ ಏನು ವಿರೋಧ ಮಾಡ್ತಾರೋ ಅದರ ಕತೆ ಬಿಟ್ಟಾಕು ನೀನು ನಿನ್ನ ಕೆಲಸವನ್ನು ನೀನು ಮಾಡು ನಿನ್ನ ಕೆಲಸ ನೀನು ಮಾಡು ನಿನ್ನನ್ನು ವಿರೋಧಿಸಿದವರನ್ನ ಮೊದಲನೇದಾಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡು ಪ್ರಾರ್ಥನೆ ಮಾಡಿ ಅವರನ್ನು ಕ್ಷಮಿಸು ನಮಗೆಲ್ಲ ಗೊತ್ತಿದೆ ಏಸು ಸ್ವಾಮಿಯನ್ನು ಹಿಡುಕೊಟ್ಟರು ಇಸ್ಕರಿಯುತ ಯುದ ಶಿಲ್ಬೆಗೆ ಹಾಕು ಎಂದರೂ ಜನ ಶಿಲುಬೆಯ ಮೇಲಿದ್ದಾಗಲೂ ನಿನ್ನ ಕೈಲಾದರೆ ಹಿಡಿದು ಬಾ ಅಂತ ಆತನಿಗೆ ವಿರೋಧವಾಗಿ ಮಾತನಾಡಿದರು ಏಸು ಸ್ವಾಮಿ ಅದು ಯಾವುದನ್ನೂ ಮನಸ್ಸಲ್ಲಿಟ್ಟುಕೊಳ್ಳಿಲ್ಲ ಶಪಿಸಲಿಲ್ಲ ವಿರೋಧಿಸಲಿಲ್ಲ ಬದಲಾಗಿ ಏಸು ಸ್ವಾಮಿಯವರನ್ನು ಕ್ಷಮಿಸಿದನು ಕಾರಣ ಏನು ಗೊತ್ತಾ ಅವನ್ನ ಪ್ರೀತಿಸಿದನು ಇದನ್ನು ನಾವು ಯಾರನ್ನಾದರೂ ಪ್ರೀತಿಸಿದರೆ ಕ್ಷಮಿಸ್ತೇವೆ ಕ್ಷಮಿಸಿದರೆ ಪ್ರೀತಿಸ್ತೇವೆ ಇದನ್ನು ಅದಕ್ಕೆ ನಾನು ಹೇಳಿದ್ದು ಪ್ರಾರಂಭದಲ್ಲಿ ಒಂದು ವೇಳೆ ಯೋಸೇಪ್ಪನು ತನ್ನ ಅಣ್ಣಂದರ ಮೇಲೆ ಸೇಡ್ ತೀರಿಸ್ಕೋಬೋದಾಗಿತ್ತು ಯಾಕೋಬನು ಯೇಸಾವನು ಕೂಡ ಅದೇ ರೀತಿಯಲ್ಲಿ ಸೇಡ್ ತೀರಿಸ್ಕೋಬೋದಾಗಿತ್ತು ಆದರೆ ದ್ವೇಷದಲ್ಲಿ ಸಾಧನೆ ಮಾಡೋಕ್ಕಾಗದೇ ಇರುವುದು ಪ್ರೀತಿಯಲ್ಲಿ ಸಾಧನೆ ಮಾಡಬಹುದು ಇದನ್ನು ನೀವು ಹೇಳ್ಬೋದು ನಾನೆಷ್ಟು ಪ್ರೀತಿ ಮಾಡಿದ್ರು ನನಗೆ ಅವರಿಗೆ ವಿರೋಧವಾದದ್ದನ್ನೇ ಮಾಡ್ತಾ ಇದ್ದಾರಲ್ಲ ನನಗೆ ಇನ್ನೂ ನಷ್ಟಪಡಿಸ್ತಾ ಇದ್ದಾರೆ ಹೊರತು ಪಡಿಸ್ತಾ ಇಲ್ಲ ಲೌಕಿಕವಾಗಿ ಶಾರೀರಿಕವಾಗಿ ನಿಮಗೆ ನಷ್ಟ ಆಗಿರ್ಬೋದು ದೈವಿಕವಾಗಿ ದೇವರ ದೃಷ್ಟಿಯಲ್ಲಿ ನಿಮಗೆ ಲಾಭ ಆಗಿದೆ ಯಾಕೆಂದರೆ ನೀವು ದೇವರ ಮಾತಿಗನುಸಾರವಾಗಿ ನಡ್ಕೊಂಡಿದ್ದೀರಾ ದೇವರಿಗೆ ಇಷ್ಟವಾಗಿ ನೀವು ನಡ್ಕೊಂಡಿದ್ದೀರಾ ನಿಮ್ಮ ದೇವರು ನಿಮ್ಮ ತ್ಯಾಗವನ್ನು ನಿಮ್ಮ ಪ್ರೀತಿಯನ್ನು ನೋಡ್ತಾ ಇದ್ದಾನೆ ನಿಮ್ಮ ಗಂಡ ನೀವೆಷ್ಟೇ ಪ್ರೀತಿ ಮಾಡಿದ್ರು ನಿಮ್ಮನ್ನು ದ್ವೇಷಿಸ್ತಾ ಇದ್ದಾರೆ ತಾನೇ ನಿಮ್ಮ ಸಹೋದರರು ಸಹೋದರಿಯರು ಹಾಗೆ ತಾನೇ ನಿಮ್ಮ ಸ್ನೇಹಿತರು ಕೆಲವರು ಹಾಗೆ ಇದ್ದಾರೆ ಮೊದಲು ಎಷ್ಟೋ ಪ್ರೀತಿಯಿಂದ ಇದ್ದ ಸ್ನೇಹಿತರು ಈಗ ದ್ವೇಷಿಗಳಾಗಿಬಿಟ್ಟಿದ್ದಾರೆ ಒಟ್ಟಿಗೆ ಬಿಸ್ನೆಸ್ ಮಾಡ್ತಾಯಿದ್ರು ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದ್ರಿ ಒಟ್ಟಿಗೆ ಕೆಲಸ ಮಾಡಿದಿರಿ ಒಟ್ಟಿಗೆ ಬೆಳೆದ್ರಿ ಆಗ ಈಗ ವಿರೋಧಿಗಳಾಗಿದ್ದರೆ ನಿಮ್ಮ ಕೆಲಸ ನೀವು ಮಾಡಿರಿ ಸುಲಭ ಅಂತೂ ಅಲ್ಲವೇ ಅಲ್ಲ ನೆವರ್ ಈಸಿ ಸುಲಭ ಅಂತೂ ಅಲ್ಲವೇ ಅಲ್ಲ ಆದರೆ ದೇವರೇನು ಮಾಡ್ತಾ ಇದ್ದಾರೆ ನಿಮ್ಮ ಹತ್ರ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇಲ್ಲ ನಿಮ್ಮ ಬಳಿಯಲ್ಲಿ ನನ್ನ ಬಳಿ ದೇವರು ಆಜ್ಞೆ ಮಾಡ್ತಾ ಇದ್ದಾರೆ ವಾಕ್ಯ ನೋಡಿದ್ರ ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ ಅಂತ ಇದ್ದಾರೆ ನಿಮ್ಮನ್ನು ಬೇಡ್ಕೊಳ್ತಾ ಇಲ್ಲ ಆಜ್ಞೆ ಕೊಡ್ತಾ ಇದ್ದಾರೆ ನಾವು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ಕೊಡ್ತಾ ಇದ್ದಾರೆ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಅದರ ಹದಿನೈದನೆಯ ಅಧ್ಯಾಯ ಏಳನೇ ವಚನವನ್ನು ನೀವು ಓದುವಾಗ ಆದ್ದರಿಂದ ಕ್ರಿಸ್ತನು ನಿಮ್ಮನ್ನು ಸೇರಿಸಿಕೊಂಡಂತೆ ನೀವು ಸಹ ಒಬ್ಬರನ್ನೊಬ್ಬರು ಸೇರಿಸಿಕೊಂಡು ದೇವರ ಮಹಿಮೆಯನ್ನು ಪ್ರಕಾಶಪಡಿಸಿರಿ ಒಬ್ಬರನ್ನೊಬ್ಬರು ನೀವು ಸೇರಿಸಿಕೊಂಡು ದೇವರನ್ನು ಪ್ರಕಾಶಪಡಿಸಿರಿ ಎಂದು ಹೇಳುತ್ತದೆ ಶಿಷ್ಯರ ಮಧ್ಯದಲ್ಲಿ ಕೆಲವು ಸಾರಿ ತೊಡಕುಗಳು ಬಂದರೂ ಕೂಡ ಕೆಲವು ಭಿನ್ನಾಭಿಪ್ರಾಯಗಳು ಬಂದರೂ ಕೂಡ ಪ್ರೀತಿಯಿಂದ ಅದನ್ನು ಸಹಿಸಿಕೊಂಡರು ಪ್ರಿಯ ವಚನವೇ ಲೋಕದಲ್ಲಿ ಯೇಸುವಿನ ಆಜ್ಞೆ ಹಾಗೆ ಆಜ್ಞೆ ಕೊಡುವವರು ಪ್ರೀತಿ ಮಾಡಬೇಕೆನ್ನುವಂಥವರು ಬೇರೆ ಯಾರೂ ಇಲ್ಲ ಮೊದಲ ಕುರಿತ ಹದಿಮೂರನೇ ಅಧ್ಯಾಯದಲ್ಲಿ ಕೊನೆಯ ವಚನ ಹೇಳುತ್ತದೆ ಎಲ್ಲದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಪ್ರೀತಿ ಎಂದು ದೇವರು ವಾಕ್ಯ ಹೇಳುತ್ತಾ ಇದೆ ಹೌದಲ್ವಾ ಎಲ್ಲದಕ್ಕಿಂತಲೂ ಶ್ರೇಷ್ಠವಾಗಿರುವಂಥದ್ದು ದೇವರ ವಾಕ್ಯ ಪ್ರಕಾರವಾಗಿ ನೋಡಿದರೆ ಎಲ್ಲದಕ್ಕಿಂತಲೂ ಶ್ರೇಷ್ಠವಾಗಿರುವಂಥದ್ದು ಹದಿಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯ ಈಗಿರುವುದರಿಂದ ನಂಬಿಕೆ ನಿರೀಕ್ಷೆ ಪ್ರೀತಿ ಈ ಮೂರೇ ನಿಲ್ಲುತ್ತವೆ ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಚನ ಈ ಹದಿಮೂರನೇ ಅಧ್ಯಾಯ ನಮ್ಮ ಕುಟುಂಬಗಳಿಗೆ ಒಂದು ದೊಡ್ಡ ಆಶೀರ್ವಾದ ಈ ದಿನ ದೇವಚನವೇ ನಿಮ್ಮ ನನ್ನ ಜೀವಿತದಲ್ಲಿ ಆ ರೀತಿಯಾಗಿ ಇವರ ಹಾಗೆ ಪ್ರೀತಿ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ ದ್ವೇಷ ಮಾಡಿದಾಗಲು ಮೋಸ ಮಾಡಿದಾಗಲೂ ವಂಚನೆ ಮಾಡಿದಾಗಲು ಯಾಕೆಂದರೆ ಇದು ಹೊಸ ಆಜ್ಞೆ ಯೇಸು ಸ್ವಾಮಿ ಕೊಟ್ಟಿರುವಂಥ ಒಂದು ಹೊಸ ಆಜ್ಞೆ ನೀವು ನಾನು ಮಾಡಲೇಬೇಕಾದಂಥ ಆಜ್ಞೆ ಇದಕ್ಕೆ ಪ್ರತಿಫಲ ಏನು ಸಿಗುತ್ತದೆ ನೋಡಿ ದ್ವೇಷ ಮಾಡಿದವರು ಅದೇ ಸ್ಥಿತಿಯಲ್ಲಿದ್ದಾರೆ ಪ್ರೀತಿ ಮಾಡಿದವರು ಉನ್ನತಕ್ಕೇರಿದ್ದಾರೆ ಯುವಸೇಪ್ಪುನು ಸೆರೆಗೋದರು ದಾಸತ್ವಕ್ಕೋದರು ಬೇರೆಯವರ ಕೈಯಲ್ಲಿ ಕೈಲಿ ಬಿದ್ದರೂ ನೋವು ಅನುಭವಿಸಿದ್ರು ಒಂದು ದಿವಸ ಮೇಲಕ್ಕೆ ಬರ್ತಾನೆ ಆದರೆ ಅವರು ಅಣ್ಣಂದ್ರೆ ಅದೇ ಸ್ಥಿತಿಯಲ್ಲಿದ್ದಾರೆ ನೋಡಿದ್ರೆ ದ್ವೇಷ ಮಾಡಿದ ಮಾರಿದ ಇವರು ಅದೇ ಸ್ಥಿತಿಯಲ್ಲಿದ್ದಾರೆ ಆದರೆ ನೋವು ಅನುಭವಿಸಿದವರು ಒಂದು ದಿವಸ ಮೇಲಕ್ಕೆ ಬರ್ತಾರೆ ನಿಮ್ಮ ಜೀವಿತವು ಸೇಮ್ ನೀವು ನೋವು ಅನುಭವಿಸ್ತಾ ಇದ್ದೀರಾ ಸರಿಯಾಗಿದ್ದೀರಾ ನಿಮಗೆ ಪ್ರತಿಫಲ ಉಂಟು ಚಿಂತೆ ಮಾಡಬೇಡಿ ಅದೇ ರೀತಿಯಲ್ಲಿ ಯಾಕೋವನ ಜೀವಿತದಲ್ಲಿ ನೋಡ್ತೀರಾ ಯೇಸಾವನ ಜೀವಿತದಲ್ಲಿ ನೋಡ್ತೀರಾ ಇಬ್ಬರೂ ಕೂಡ ಆಶೀರ್ವದಿಸಲ್ಪಟ್ಟವರೇ ಏಸಾವನಿಗೇನು ಇರಲಿಲ್ಲ ಅಂತಲ್ಲ ಏಸಾವನಿಗೂ ಆಶೀರ್ವಾದ ಸಿಕ್ಕಿತ್ತು ಹಾಗಾದರೆ ದ್ವೇಷಿಸಿದವರು ಮೋಸ ಮಾಡಿದವರಿಗೂ ಆಶೀರ್ವಾದ ಅಲ್ಲ ಮೋಸ ಮಾಡಿದವರಿಗೆ ದ್ವೇಷ ಮಾಡಿದವರಿಗಲ್ಲ ಕ್ಷಮಿಸಿದವರಿಗೆ ಆಶೀರ್ವಾದ ಇದನ್ನು ಕ್ರಿಸ್ತನು ಮಹಿಮೆ ನೊಂದಿದ್ದನ್ನು ಕ್ಷಮಿಸಿದ್ರಿಂದ ಪ್ರೀತಿಸಿದ್ರಿಂದ ನೀವು ಕೂಡ ನಾನು ಕೂಡ ಆದರೆ ದೇವರು ಅವರೊಟ್ಟಿಗೆ ಒಳಂಬಡಿಕೆ ಮಾಡಿಕೊ ಅವ್ರು ಹೇಳಿದಾಗೆಲ್ಲ ಕೇಳು ಅಂತ ಹೇಳಲ್ಲ ನಾವು ನೋಡುತ್ತಾ ಇದ್ದೇವೆ ದೇವರ ವಾಕ್ಯ ಇನ್ನೊಂದು ಹೇಳ್ತಾ ಇದೆ ಕೀರ್ತನೆ ನೂರು ಮೂವತ್ತ್ಮೂರು ಒಂದು ಆಹಾ ಸಹೋದರರು ಒಂದಾಗಿರುವುದು ಎಷ್ಟೋ ಒಳ್ಳೆಯದು ಎಷ್ಟೋ ರಮ್ಯವಾದದ್ದು ನಿಜಾನೆ ನಾವು ಮೋಸ ಮಾಡಿದರಂತ ಮತ್ತೆ ಮೋಸ ಹೋಗಬೇಕು ಅಂತಲ್ಲ ಆದರೆ ಪ್ರೀತಿ ಮಾಡಬೇಕೆಂದು ದೇವರು ಆಜ್ಞೆ ಕೊಟ್ಟಿದ್ದಾರೆ ಆಜ್ಞೆಯಂತೆ ನಡೆದುಕೊಳ್ಳೋಣ ಮೇಲಾದ ಮಹತ್ತಾದ ಆಶೀರ್ವಾದಗಳನ್ನು ನಾವು ಹೊಂದಿಕೊಳ್ಳೋಣ ನಾನು ಬೇಡುತ್ತೇನೆ ನೀವು ಪ್ರೀತಿ ಮಾಡಿದರೆ ಕರ್ತನು ನಿಮ್ಮನ್ನು ಆಶೀರ್ವದಿಸ್ತಾನೆ ಪ್ರಾರ್ಥನೆ ಮಾಡೋಣ ಪ್ರೀತಿಯ ಪರಮ ತಂದೆಯಾದ ದೇವರೇ ಪವಿತ್ರನೂ ಪರಿಶುದ್ಧನೂ ಮಹೋನ್ನತನಾಗಿರುವ ದೇವ ನಿನ್ನ ಪವಿತ್ರವಾದ ಕರಕ್ಕೆ ನಿನ್ನ ಪಾದಕ್ಕೆ ನಮ್ಮೆಲ್ಲರನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ ಎಲ್ಲ ಆಶೀರ್ವಾದಗಳಿಗೆ ಮೂಲನೂ ನೀನು ಸಮಸ್ತಕ್ಕೆ ಒಡೆಯನು ನೀನು ನೀವು ನನಗೆ ನಮಗೆ ಹೊಸ ಆಜ್ಞೆಯನ್ನು ಕೊಟ್ಟಿದ್ದೀರಾ ಏನಂದರೆ ಒಬ್ಬರನ್ನೊಬ್ಬರು ಪ್ರೀತಿಸಬೇಕಾ ಪ್ರೀತಿಯೇ ದೊಡ್ಡದು ಪ್ರೀತಿಯೇ ಮುಖ್ಯವಾದದ್ದು ಪ್ರೀತಿಯೇ ಎಲ್ಲದಕ್ಕೂ ಆಧಾರವಾದದ್ದು ಎಂದು ಹೇಳ್ತೇವೆ ಹೌದು ಸ್ವಾಮಿ ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನೊಬ್ಬನೇ ಮಗನನ್ನು ಕೊಟ್ಟನು ಎಂದು ಇನ್ನು ವಾಕ್ಯ ಹೇಳುತ್ತಾ ಇದೆಪ್ಪ ಯೇಸುವೆ ನಿಮ್ಮನ್ನು ನಮ್ಮ ಮೇಲೆ ಪ್ರೀತಿ ಇಟ್ಟು ತಂದೆ ದೇವರು ಕೊಟ್ಟದಕ್ಕಾಗಿ ಸ್ತೋತ್ರ ಈ ದಿನ ಯಾರು ಪ್ರೀತಿ ಮಾಡಿ ಅಂತ ಕೈಕೊಂಡು ನಡೆಯುತ್ತಾರೋ ದೇವರ ದ್ವೇಷಿಸಿದವರು ಮೋಸ ಮಾಡಿದವರಿಗಿಂತಲೂ ಉನ್ನತವಾದ ಆಶೀರ್ವಾದವನ್ನು ನೀನು ಕೊಡಲಿಕ್ಕೆ ಹೋಗ್ತಾ ಇದೆಯಾ ದ್ವೇಷ ಮಾಡಿ ಕೋಪ ಮಾಡಿ ಕ್ಷಮಿಸದೆ ಪ್ರೀತಿಸದೆ ನಾವು ಆಶೀರ್ವಾದ ವಂಚಿತರಾಗುತ್ತೇವಾ ಇಲ್ಲವೇ ಪ್ರೀತಿಸಿ ಕ್ಷಮಿಸಿ ಆಶೀರ್ವಾದಕ್ಕೆ ಪಾತ್ರರಾಗುತ್ತೇವಾ ಇದು ನೀವು ನಮಗೆ ಕೇಳುವಂಥ ಪ್ರಶ್ನೆಯಾಗಿದೆಪ್ಪ ಹೌದು ಸ್ವಾಮಿ ನಾವು ಆಶೀರ್ವಾದ ವಂಚಿತರಾಗಿ ವಂಚಿತರಾಗಬಾರದು ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಸ್ವಾಮಿ ಇದಿನ ಈ ವಾಕ್ಯವನ್ನು ಇದುವರೆಗೂ ಕೇಳಿ ಈ ಉದಾಹರಣೆಗಳ ಭಕ್ತರುಗಳಂತೆ ಸಹೋದರರು ಸ್ವಂತದವರು ಕೆಲಸದ ಬಳಿಯಲ್ಲಿ ಸಮಾಜದಲ್ಲಿ ಸ್ನೇಹಿತರಲ್ಲಿ ಬಂಧುಗಳಲ್ಲಿ ಯಾರಲ್ಲಿ ಆದರೂ ಈ ರೀತಿ ಇವರು ನಡ್ಕೊಳ್ಳುವುದಾದರೆ ನೀವು ಖಂಡಿತವಾಗಿಯೂ ಅದ್ಭುತವಾದ ರೀತಿಯಲ್ಲಿ ಕಾರ್ಯ ಮಾಡಿ ಆಶ್ಚರ್ಯಕರವಾದ ರೀತಿಯಲ್ಲಿ ಅವರ ತಲೆಗಳನ್ನು ಎತ್ತಿ ಯೋಸೇಪನು ಹೇಗೆ ಘನವಾದನು ಅಪ ಯೇಸಾವ ಯಾಕೋಬರು ಹೇಗೆ ಘನವಾದರು ಹಾಗೆ ನೀನು ನಮ್ಮನ್ನು ಕೂಡ ಘನವಾಗುತ್ತೆ ಘನಪಡಿಸುತ್ತೆ ಕಲವಾರಿ ಶಿಲುಬೆಯ ಮೇಲೆ ಅಪ ನೀವು ಕರ್ತನೆ ನಮ್ಮನ್ನು ಪ್ರೀತಿಸಿದ ಹಾಗೆ ನಿಮ್ಮ ಹೊಸ ಆಜ್ಞೆಯನ್ನು ಕೈಕೊಂಡು ನಡೆಯುವುದಕ್ಕೆ ನಮಗೆ ಸಹಾಯ ಮಾಡಿರಿ ಈ ದಿನ ಪ್ರಾರ್ಥನೆಯಲ್ಲಿ ಭಾಗವಹಿಸಿದಂಥ ಇವರಲ್ಲಿ ಇವರ ಶರೀರದಲ್ಲಿ ಆರೋಗ್ಯ ಉಂಟಾಗಲಿ ಇವರ ಮನೆಯಲ್ಲಿ ಈ ಪ್ರಾರ್ಥನೆಯಿಂದ ಸಮಾಧಾನ ಉಂಟಾಗಲಿ ಇವರ ಯಾತ್ರೆ ಇವರ ಕೆಲಸ ಕಾರ್ಯ ಇವರ ಕಷ್ಟಾರ್ಜಿತವು ಇವರಿಗೆ ಕೃಪೆಯನ್ನು ತೋರಿಸಲಿ ಇವರೇ ಪೂಜಿಸಲಿ ನೀನು ಇವರ ಸಂಗಡ ಇದ್ದು ಈ ವಾರವೆಲ್ಲ ನಿನ್ನ ಕೃಪಾಶೀರ್ವಾದಗಳಿಂದ ತುಂಬಿಸುತ್ತೀರಿ ಎಂಬುದಾಗಿ ನಮ್ಮ ಕರ್ತನೂ ರಕ್ಷಕನೂ ಒಡೆಯನೂ ಆದಂಥ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ ಆಮೇಲೆ ప్రతిరోజువే నీవెల్లూ సెలవు ప్రైజ్లాసస్